ನಮಸ್ತೆ ಸ್ನೇಹಿತರೆ, welcome to Maya Jagattu Kannada YouTube ಚಾನಲ್ಗೆ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನಿವತ್ತು ಬೆಳಗಿನ 4:30ಗೆ ವಿಡಿಯೋನ ಶುರು ಮಾಡಿದ್ದೀನಿ. ಇವತ್ತು ನನ್ನ ಬೆಳಗಿನ ರೊಟೀನ್ ಯಾವ ರೀತಿಯಾಗಿರುತ್ತೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂಥೇಳಿ ಈ ಒಂದು ವಿಡಿಯೋನ ಶುರು ಮಾಡಿದ್ದೀನಿ. ನಾನಿಲ್ಲಿ ಬೆಳಗ್ಗೆ 4:30ಗೆ ಎದ್ದಿದ್ದೆ. ನಾನು ಆಲ್ಮೋಸ್ಟು 4:20, 4:15 ಆಗಿತ್ತು ಅನಿಸುತ್ತೆ ಆ ಟೈಮಿಗೆ ಎದ್ಬಿಟ್ಟು ಮೊದಲು ಫ್ರೆಶ್ ಅಪ್ ಆಗಿಬಿಟ್ಟು ಆ ನಂತರ ಮೊದಲು ಎದ್ದ ತಕ್ಷಣ ಒಂದು ತಲೆಗೆ ಬರುವಂಥ ವಿಚಾರ ಏನು ಗೊತ್ತಾ, ನಾನು ಹೊರಗಡೆ ಹೋಗ್ಬಿಟ್ಟು ಗುಡಿಸಿ ಒರೆಸಿ ರಂಗೋಲಿ ಹಾಕಿ ಬಂದುಬಿಡಬೇಕು. ಅಲ್ಲಿಗೆ ಒಂದು ಅರ್ಧ ಭಾಗದಷ್ಟು ಕೆಲಸ ಮುಗೀತು ಅನ್ನುವಂಥ ಭಾವನೆ ಮನಸ್ಸಿಗೆ ಬರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಅಥವಾ ಬೆಳಗ್ಗೆ ಒಂದು ಟೈಮಲ್ಲಿ ಎಚ್ಚರ ಆಯಿತು ಅಂದ ತಕ್ಷಣ ಏನನ್ಸುತ್ತಪ್ಪ ಅಂದರೆ, ಹೋಗ್ಬಿಟ್ಟು ಗುಡಿಸಿ ಒರೆಸಿ ರಂಗೋಲಿ ಹಾಕಿ ಬಂದುಬಿಡೋಣ ಅನ್ನೋವಂಥ ತಲೆಗೆ ಬರತ್ತೆ. ಅಂದರೆ ಇದು ತುಂಬ ಒಂದು ಒಳ್ಳೆಯ ಅಭ್ಯಾಸ ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಹೊರಗಡೆ ನೀಟಾಗಿ ಈ ರೀತಿಯಲ್ಲಿ ಒರೆಸ್ಬಿಟ್ಟು ರಂಗೋಲಿ ಹಾಕುವಂಥದ್ದು ತುಂಬ ಒಂದು ಒಳ್ಳೆಯ ಅಭ್ಯಾಸ. ಇದರಿಂದ ಮನೆಯಲ್ಲಿ ಒಂಥರ ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಹೆಚ್ಚಾಗುತ್ತೆ, ಒಂದು ಮನೆಗೆ ಒಂದು ಕಳೆ ಅನ್ನುವಂಥದ್ದು ಬರುತ್ತೆ, ಒಂದು ಲವಲವಿಕೆ ಅನ್ನುವಂಥದ್ದು ಹೆಚ್ಚಾಗುತ್ತೆ. ನಮಗೂ ಕೂಡ ಬೇರೆ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಲವಲವಿಕೆ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಆರಾಮಾಗಿ ಬೇರೆ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ತುಂಬಾ ಇಷ್ಟ ಆಗುತ್ತೆ, ಒಂದು ಪಾಸಿಟಿವ್ ಎನರ್ಜಿ ಮನೆಗೆ ಹೆಚ್ಚಾಗುತ್ತೆ. ಹೊರಗಡೆ ನೋಡಿದ ತಕ್ಷಣ ಏನೋ ಒಂಥರ ಖುಷಿ, ಸಮಾಧಾನ ಅನಿಸುತ್ತೆ ಹೊರಗಡೆ ಒಂದು ರಂಗೋಲಿ ಹಾಕಿದ್ವಿ ಅಂದರೆ. ಖಂಡಿತವಾಗ್ಲೂ ಇದನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ. ನೋಡಿ, ನಾನಿಲ್ಲಿ ಹೊರಗಡೆ ತೋರಿಸ್ತಾ ಇದ್ದೀನಿ ಎಷ್ಟು ಕತ್ತಲೆ ಆಗಿದೆ ಅಂಥೇಳಿ. ಮನೆಯ ಹೆಣ್ಮಕ್ಳು ಅಂದರೆ ನಾವೇ, ಈ ಒಂದು ಮನೆಯ ಗೃಹಿಣಿಯರು ಏನಿರ್ತಾರೆ ಅವರು ಮಹಾಲಕ್ಷ್ಮಿ ಇದ್ದಾಗ ಮನೆಗೆ. ಹಾಗಾಗಿ ಬೆಳಗ್ಗೆನೆ ಬೇಗ ಎದ್ದು ಈ ರೀತಿ ಗುಡಿಸಿ ಒರೆಸಿ ರಂಗೋಲಿ ಹಾಕಿ ಸ್ನಾನ ಮಾಡಿಕೊಂಡು ದೇವರಿಗೊಂದು ದೀಪ ಹಚ್ಚಿಬಿಟ್ರೆ ಮನೆ ದೇವಸ್ಥಾನ ಆಗತ್ತೆ ಅಂಥೇಳಿ ದೊಡ್ಡೋರು ಹೇಳ್ತಾಯಿದ್ರು. ಇನ್ನು ಪ್ರತಿನಿತ್ಯ ಹೊರಗಡೆ ರಂಗೋಲಿ ನಾವು ಬೆಳಗ್ಗೆ ಹೊತ್ತು ಏನು ಹಾಕ್ತೀವಿ ಅದೇ ರೀತಿಯಾಗಿ ಸಂಜೆ ಸಮಯದಲ್ಲೂ ಕೂಡ ನಾವು ಹೊರಗಡೆ ಗುಡಿಸ್ಕೊಳ್ಬೇಕು. ಪ್ರತಿದಿನ ಬೆಳಗ್ಗೆ ಸಂಜೆ ಗುಡಿಸಿ ಒರೆಸಿ ರಂಗೋಲಿ ಹಾಕ್ಲಿಕ್ಕಾಗೋದಿಲ್ಲ. ಆದರೆ ಸಂಜೆ ಸಮಯದಲ್ಲಿ ಸಾಧ್ಯ ಆದಷ್ಟು ಹೊಸ್ಲಿಗೆ ಒಂದೆರಡು ಕಾಳು ನೀರನ್ನು ಸಿಂಪಿಸ್ಬಿಟ್ಟು ನಾವು ದೇವ್ರ ಮುಂದೆ ದೀಪವನ್ನು ಹಚ್ಚಬೇಕು. ಜೊತೆಗೆ ಹೊರಗಡೆ ಲೈಟ್ ಹಾಕಬೇಕು. ಅಂದರೆ ಒಳಗಡೆ ಹೊರಗಡೆ ಎಲ್ಲನೂ ಲೈಟ್ ಹಾಕ್ಕೋಬೇಕು. ಈಗಿನ ಕಾಲದಲ್ಲಿ ಏನಾಗುತ್ತೆ ಅಂದರೆ ಕೆಲವೊಬ್ಬರು ಹೊರಗಡೆ ನಮಗೆ ಬೀದಿ ಲೈಟ್ ಇದೆ ಅಂದರೆ ಹೊರಗಡೆ ದೀಪನೇ ಅಂದರೆ ಲೈಟ್ ಹಾಕೋದಕ್ಕೆ ಹೋಗೋದಿಲ್ಲ. ಆದರೆ ತುಂಬ ಒಳ್ಳೆಯದು ಸಂಜೆ ಸಮಯದಲ್ಲಿ ನಾವು ಹೊರಗಡೆ ಲೈಟನ್ನು ಹಾಕಬೇಕು, ದೇವ್ರಿಗೊಂದು ದೀಪನ ಹಚ್ಚಬೇಕು. ಸಂಜೆ ಸಮಯದಲ್ಲಿ ಕಸ ಗುಡಿಸಿ ಹೊರಗಡೆ ಹಾಕಬಾರ್ದು, ಆದರೆ ಒಳಗಡೆ ಎಲ್ಲ ಕಸ ಗುಡಿಸಿ ಕ್ಲೀನ್ ಮಾಡಿಕೊಂಡು ಮುಖ ಎಲ್ಲ ತೊಳ್ಕೊಂಡು ದೇವ್ರಿಗೊಂದು ದೀಪನ ಹಚ್ಚಬೇಕು. ಇದು ಬೆಳಗ್ಗೆ ಸಂಜೆ ಪ್ರತಿನಿತ್ಯ ಮಾಡೋದ್ರಿಂದ ಮನೆಗೆ ತುಂಬ ಒಳ್ಳೆಯದು. ಇನ್ನು ಈ ರೀತಿ ಒಂದು ರಂಗೋಲಿ ಹಾಕಿದ್ದೀವಿ ಅಂದರೆ ಹಿಂದಿನ ಕಾಲದಿಂದನೂ ದೊಡ್ಡೋರು ಹೇಳ್ಕೊಂಡು ಬರೋರು, ಹೊರಗಡೆ ಹೋಗಿ ರಂಗೋಲಿ ಹಾಕಿ ಅದಕ್ಕೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟುಬಿಟ್ಟು ಜೊತೆಗೆ ರಂಗೋಲಿ ಮೇಲ್ಗಡೆ ಒಂದು ಹೂವು ಇಡಬೇಕು. ಅದು ಪದ್ಧತಿಯಾಗಿತ್ತು. ಇಲ್ಲ ಅಂದರೆ ಬೈತಾ ಇದ್ದರು, ಯಾಕೆ ಒಂದು ಹೂವು ಇಡ್ಲಿಕ್ಕೆ ಆಗೋದಿಲ್ವ ನಿಮಗೆ ಅಂತೇಳಿ. ಅಂದರೆ ಅವರು ನಮಗೇನು ಹೇಳ್ಕೊಂಡು ಬಂದಿದ್ದಾರೋ ಅದನ್ನು ನಾವು ಪಾಲಿಸ್ತೀವಿ. ಅದೇ ರೀತಿಯಾಗಿ ನಮ್ಮನ್ನು ನೋಡಿ ನಮ್ಮ ಮುಂದಿನ ಪೀಳಿಗೆ ಕೂಡ ಅದನ್ನು ಪಾಲಿಸುತ್ತೆ. ಅಂದರೆ ಒಳ್ಳೆಯ ವಿಚಾರಗಳನ್ನು ಹಂಚ್ಕೊಳ್ಳೋದಕ್ಕೆ ಕಸಿವಿಸಿ ಬೇಡ. ಒಳ್ಳೆಯ ವಿಚಾರಗಳನ್ನು ನಾವು ಮಾಡೋದನ್ನು, ನಾವು ಮಾಡುವಂಥ ಕೆಲಸಗಳನ್ನು ನೋಡಿ ಮಕ್ಕಳು ಕಲೀತಾರೆ. ಹಾಗಾಗಿ ಒಳ್ಳೆಯದನ್ನೇ ನಾವು ಹೆಚ್ಚಾಗಿ ಪಾಲಿಸ್ತಾ ಹೋದರೆ ಮಕ್ಕಳು ಕೂಡ ಅದನ್ನು ಅಳವಡಿಸ್ಕೊಳ್ತಾರೆ, ಮುಂದೆ ಮಾಡ್ಕೊಂಡು ಹೋಗ್ಲಿಕ್ಕೂ ಕೂಡ ಅವ್ರಿಗೂ ಈಸಿ ಆಗುತ್ತೆ ಅಂಥೇಳಿ ಇದನ್ನು ಹಿಂದಿನಿಂದನೂ ಕೂಡ ಹೇಳ್ಕೊಂಡು ಬಂದಿದ್ದಾರೆ. ಅವ್ರು ಹೇಳ್ಕೊಟ್ಟಿರೋದಕ್ಕಲ್ವ ನಾವು ಇವತ್ತಿಗೂ ಕೂಡ ಇದನ್ನು ಪಾಲಿಸ್ತಾ ಇರೋದು. ಹಾಗಾಗಿ ನಾವು ಮಾಡೋದನ್ನು ನೋಡಿ ನಮ್ಮ ಮಕ್ಕಳು ಕೂಡ ಕಲೀತಾರೆ. ತುಂಬ ಒಳ್ಳೆಯ ಅಭ್ಯಾಸಗಳನ್ನು ನಾವು ರೂಢಿ ಮಾಡ್ಕೊಳ್ಳೋದು ಮೈಗೂ ಕೂಡ ಒಳ್ಳೆಯದು, ಮನಸ್ಸಿಗೂ ಒಳ್ಳೆಯದು, ಮನೇಲಿ ಇರೋವಂಥವ್ರಿಗೂ ಒಳ್ಳೆಯದು, ಮನೆಗೂ ಕೂಡ ಒಳ್ಳೆಯದಲ್ವ. ಹಾಗಾಗಿ ನೋಡಿ, ಹೂವಿನ ಗಿಡಗಳಿಗೆ ನೀರು ಹಾಕೋಣ ಅಂದ್ಕೊಂಡೆ, ಇಷ್ಟೊತ್ತಿಗೆ ಬೇಡ ಅಂದ್ಬಿಟ್ಟು ಸುಮ್ಮನಾದೆ. ಇನ್ನು ಕೆಲವೊಂದು ಅಲ್ಲಲ್ಲಿ ಹೂವು ಅರಳಿತ್ತು. ಇನ್ನು ಹೊರಗಡೆ ಕೆಲಸ ಮುಗೀತು, ಒಳಗಡೆ ಸ್ವಲ್ಪ ಕೆಲಸ ಇದೆ, ಅದನ್ನು ಮಾಡ್ಕೊಳ್ಳೋಣ ಅಂಥೇಳಿ ಸೀದಾ ಅಡುಗೆ ಮನೆಗೆ ಬಂದಿದ್ದೀನಿ. ಪಾತ್ರೆ ಇತ್ತು, ಅದನ್ನು ರಾತ್ರಿಯೇ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಅಡುಗೆ ಮನೆಯೆಲ್ಲ ರಾತ್ರಿಯೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಅಷ್ಟೊಂದೇನು ಅಡುಗೆ ಮನೆಯಲ್ಲಿ ಕೆಲಸ ಇರಲಿಲ್ಲ. ಇನ್ನು ಮನೆಯೆಲ್ಲ ಗೂಡಿಸ್ಬಿಟ್ಟು ಒರೆಸಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡುವಂಥದ್ದು. ಇವತ್ತು ಶನಿವಾರ ಆಗಿರೋದ್ರಿಂದ ದೇವರೆಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡಬೇಕು. ಹಾಗಾಗಿ ಸ್ವಲ್ಪ ಬೇಗನೆ ಎದ್ದಿದ್ದೀನಿ ಇವತ್ತು. ಇನ್ನು ನಾವು ಬೆಳಗ್ಗೆ ಬೇಗ ಏಳೋದು ಒಂದು ಎಕ್ಸಸೈಸ್ ರೀತಿ ಆಗುತ್ತೆ, ಮನೆಯಲ್ಲಿ ಕೆಲಸಗಳನ್ನು ಮಾಡ್ಕೊಳ್ಳೋದು ಎಕ್ಸಸೈಸ್ ಆಗುತ್ತೆ. ಅದರಿಂದ ಮನಸ್ಸಿಗೂ ಏನೋ ಒಂಥರ ಸಮಾಧಾನ, ಜೊತೆಗೆ ಬೇಗ ಏಳೋದು ನಮ್ಮ ಒಂದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಲ್ವ. ಸೂರ್ಯ ಹುಟ್ಟೋವರೆಗೂ ಹುಟ್ಟಿದ ಮೇಲೆ ಏಳೋದಕ್ಕಿಂತ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಎದ್ದರೆ ತುಂಬಾ ಒಳ್ಳೆಯದು. ಇನ್ನು ಕೆಲವೊಬ್ಬರು ನಾನಿಲ್ಲಿ ದೇವರು ಸಾಮಾನುಗಳೆಲ್ಲ ಏನಿತ್ತು ಎಲ್ಲ ನೀಟಾಗಿ ವಾಶ್ ಮಾಡಿ ಒರೆಸ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆನಂತರ ಪೂಜೆನ ಶುರು ಮಾಡ್ಕೊಳ್ತೀನಿ. ಇನ್ನು ಕೆಲವೊಬ್ಬರು ಕೇಳ್ತಾರೆ, ಪ್ರತಿದಿನ ತೊಳೆದ್ಬಿಟ್ಟು ಪೂಜೆ ಮಾಡಬೇಕಾ? ಖಂಡಿತ ಆ ರೀತಿ ಏನಿಲ್ಲ. ನಾವು ಒಳ್ಳೆ ಮನಸ್ಸಿಂದ ದೇವ್ರ ಹತ್ರ ಒಂದು ದೀಪ ಹಚ್ಚಿದ್ರು ಕೂಡ ದೇವ್ರು ತುಂಬಾ ಒಳ್ಳೇದು ಮಾಡ್ತಾನೆ. ಅಟ್ಲೀಸ್ಟ್ ನೀವು ನಿಮ್ಮ ದೇವರು ವಾರ ಯಾವತ್ತಿರುತ್ತೆ ಆವತ್ತು ನೀವು ಕ್ಲೀನಾಗಿ ಎಲ್ಲ ಪಾತ್ರೆ ಸಾಮಾನು ಏನಿರುತ್ತೆ, ದೇವ್ರ ಪೂಜೆ ಸಾಮಾನುಗಳು ಎಲ್ಲವನ್ನು ನೀಟಾಗಿ ತೊಳೆದು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಒಂದು ದೀಪ ಹಚ್ಚಿದ್ರು ಸಾಕು, ದೇವರು ತುಂಬ ಖುಷಿಯಾಗತ್ತೆ ದೇವರಿಗೆ. ಅಂದರೆ ಒಂದು ಒಳ್ಳೆ ಎನರ್ಜಿ ಮನಸ್ಸಿಗೆ ಮೈಯಲ್ಲಿ ಹೆಚ್ಚಾಗತ್ತೆ, ಮನೆಯಲ್ಲೂ ಹೆಚ್ಚಾಗತ್ತೆ. ಇದರಿಂದ ನಾವು ಮಾಡುವಂಥ ಕೆಲಸಗಳೆಲ್ಲದೂ ಒಳ್ಳೆಯದಾಗತ್ತೆ, ಎಲ್ಲದೂ ಕೂಡ ಕೈಗೂಡತ್ತೆ. ಹಾಗಾಗಿ ಆ ದೇವ್ರ ವಾರಗಳಲ್ಲಾದರೂ ನಾವು ದೇವರನ್ನು ತೊಳೆದು ಪೂಜೆ ಮಾಡೋದು ತುಂಬಾ ಒಳ್ಳೆಯದು.
ಇನ್ನು ಹಾಗಂತೇಳಿ ಮನೆಯೆಲ್ಲ ಗಲೀಜು, ಮನೆ ತುಂಬ ಸಾಮಾನು ತುಂಬ್ಕೊಂಡಿದ್ವಿ, ಅಲ್ಲಲ್ಲೇ ಧೂಳು ಕಟ್ಟಿದೆ, ಅಲ್ಲಲ್ಲೇ ಪರೆ ಕಟ್ಟಿದೆ, ಕೈ ಕಾಲಲ್ಲಿ ಹಾಗಾಗೇ ಸಿಗ್ತಾಯಿದೆ. ಈ ರೀತಿ ಮಾಡೋದಕ್ಕಿಂತ ಮನೆ ಎಷ್ಟು ಸ್ವಚ್ಛವಾಗಿರುತ್ತೋ, ಅಂದರೆ ಎಷ್ಟು ಕಡಿಮೆ ಸಾಧ್ಯನೋ ಅಷ್ಟು ಕೈ ಕಾಲಿಗೆಲ್ಲ ಸಾಮಾನು ಸಿಗ್ದಾಗಿಟ್ಕೊಂಡು ಕ್ಲೀನಾಗಿ ಮನೆಯನ್ನು ಇಟ್ಕೊಂಡು ಒಳ್ಳೆ ಮನಸ್ಸಿಂದ ದೇವ್ರ ಹತ್ರ ನಾವು ತುಪ್ಪದ ದೀಪನೇ ಹಚ್ಚಬೇಕು ಅಂತೇನಿಲ್ಲ, ಅಥವಾ ಹೂವಿನ ಹಾರನೇ ತಂದು ಹಾಕಬೇಕು ಅಂತೇನಿಲ್ಲ. ನಮ್ಮ ಭಕ್ತಿಗೆ ಅನುಸಾರವಾಗಿ ಒಂದು ದೀಪವನ್ನು ಹಚ್ಚಿದ್ರೂ ಸಾಕು, ದೇವರು ಪ್ರಸನ್ನ ಆಗ್ತಾನೆ ಅಂತಲೇ ಹೇಳ್ಬೋದು. ಹಾಗಾಗಿ ಒಳ್ಳೆ ಮನಸ್ಸಿರಬೇಕು, ಜೊತೆಯಾಗಿ ಮನೆ ಮನಸ್ಸನ್ನು ಕ್ಲೀನಾಗಿ ಇಟ್ಕೊಂಡು ನಾವು ಭಕ್ತಿ ಶ್ರದ್ಧೆಯಿಂದ ಒಂದು ದೀಪವನ್ನು ಹಚ್ಚಿದ್ರೂ ಸಾಕು, ದೇವರಿಗೆ ಅದು ಸಲ್ಲತ್ತೆ ಅಂತೇಳಿ ಹೇಳ್ತಾರೆ. ಹಾಗಾಗಿ ನಾವು ಎಷ್ಟು ಕ್ಲೀನಾಗಿರ್ತೀವೋ, ನಮ್ಮ ಮನಸ್ಸನ್ನು ನಮ್ಮ ಮನೆಯನ್ನು ಎಷ್ಟು ಕ್ಲೀನಾಗಿ ಇಟ್ಕೊಳ್ತೀವೋ ಅಷ್ಟು ನಮ್ಮ ಒಂದು ಮನೆಗಾಗಿರ್ಬೋದು ನಮಗಾಗಿರ್ಬೋದು ತುಂಬ ಒಳ್ಳೆಯದು. ಇನ್ನು ಗೃಹಿಣಿ ಆದಂಥವಳು ಎಷ್ಟು ಸಾಧ್ಯನೋ ಅಷ್ಟು ಮನೆಯನ್ನು ಕ್ಲೀನಾಗಿ ಇಟ್ಕೊಂಡು ಈ ರೀತಿ ಸಂಜೆ ಬೆಳಗ್ಗೆ ದೇವ್ರ ದೀಪವನ್ನು ಹಚ್ಚುವಂಥದ್ದು, ದೇವರಿಗೆ ಒಂದು ಗಂಧದ ಕಡ್ಡಿಯನ್ನು ಹಚ್ಚುವಂಥದ್ದು ತುಂಬಾ ಸಲ್ಲತ್ತೆ ದೇವರಿಗೆ. ಇನ್ನು ನೈವೇದ್ಯಕ್ಕೆ ನಾವು ತುಪ್ಪದನ್ನೇ ಇಡಬೇಕು, ಹಾಲನ್ನೇ ಇಡಬೇಕು, ಆ ರೀತಿ ಏನಿಲ್ಲ. ನಿಮ್ಮ ಭಕ್ತಿಗೆ ಅನುಸಾರವಾಗಿ ಒಂದು ಹಣ್ಣನ್ನು ಇಟ್ಟರೂ ಕೂಡ ದೇವರು ಪ್ರಸನ್ನ ಆಗ್ತಾನೆ. ಹಾಗಾಗಿ ಮನೆಯ ಲಕ್ಷ್ಮಿ ಅನ್ನುವಂಥವಳು ಒಳ್ಳೆ ಮನಸ್ಸನ್ನು ಇಟ್ಕೊಳ್ಬೇಕು. ಹಾಗೆ ಒಳ್ಳೆಯ ಭಾವನೆಯೊಂದಿಗೆ ದೇವರಿಗೆ ಒಂದು ದೀಪವನ್ನು ಹಚ್ಚಿದ್ರು ಕೂಡ ಮನೆಯವರೆಲ್ರಿಗೂ ಒಳ್ಳೆಯದಾಗುತ್ತೆ. ಇನ್ನು ಗೃಹಿಣಿ ಆದಂಥವಳು ಸಂಜೆ ಸಮಯದಲ್ಲಾಗಿರ್ಬೋದು, ಬೆಳಗಿನ ಸಮಯದಲ್ಲಿ ಆ ಒಂದು ತುಳಸಿ ಗಿಡಕ್ಕೆ ನೀರನ್ನು ಹಾಕಿಬಿಟ್ಟು ಒಂದು ಗಂಧದ ಕಡ್ಡಿಯನ್ನು ಹಚ್ಚಿ ನಮಸ್ಕಾರ ಮಾಡ್ಕೊಳ್ಳೋದು ಮನೆಗೆ ಒಳ್ಳೆಯದು, ಮನೆಯ ಒಂದು ಒಡೆಯನಿಗೆ ಒಳ್ಳೆಯದು, ಮಕ್ಳಿಗೆ ಒಳ್ಳೆಯದು, ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಾಗತ್ತೆ, ಗಂಡನ ಆಯಸ್ಸು ಹೆಚ್ಚಾಗತ್ತೆ, ಕೈಗೊಂಡಂಥ ಕೆಲಸಗಳೆಲ್ಲ ಈಡೇರುತ್ತೆ. ಹಾಗಾಗಿ ಪ್ರತಿನಿತ್ಯ ತುಳಸಿ ಪೂಜೆ ಮಾಡುವಂಥದ್ದು ಕೂಡ ತುಂಬಾ ಒಳ್ಳೆಯದು. ಇನ್ನು ಇವತ್ತು ಬೆಳಗಿನ ತಿಂಡಿಗೆ ನಾನಿಲ್ಲಿ ಪಡ್ಡು ಮಾಡ್ತಾಯಿದ್ದೀನಿ. ಹಿಟ್ಟೇನಿತ್ತು ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಸ್ವಲ್ಪ ನೆನೆಸಿರುವಂಥ ಕಡಲೆಬೇಳೆ ಎಲ್ಲನೂ ಹಾಕಿಬಿಟ್ಟು ಇಲ್ಲಿ ಪಡ್ಡುನ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಜೊತೆಗೆ ಕಾಯಿ ಚಟ್ನಿ ಕೂಡ ಮಾಡಿದ್ದೆ, ತುಂಬ ರುಚಿಯಾಗಿರತ್ತೆ. ಹಾಗೆ ಕೂಡ ತಿನ್ಬೋದು, ಎಲ್ಲ ಹಾಕಿರೋದ್ರಿಂದ ನಾನಿಲ್ಲಿ ಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ. ಇನ್ನು ಬೆಳಗ್ಗೆನೆ ನಾನಿಲ್ಲಿ ಸಾಂಬಾರು ಅಂದರೆ ಮೊಳಕೆ ಬಂದಿರುವಂಥ ಹುರುಳಿಕಾಳಿತ್ತು, ಅದ್ರ ಸಾಂಬಾರು ಕೂಡ ಬೆಳಗ್ಗೆನೇ ಮಾಡ್ತಾಯಿದ್ದೀನಿ. ಮಕ್ಕಳು ಲಂಚ್ ಬಾಕ್ಸ್ಗೂ ಏನು ಬೇಕು ಪಡ್ಡು ಅದನ್ನು ಕೂಡ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ತಿನ್ನಲಿಕ್ಕೆ ಮತ್ತು ಬಾಕ್ಸಿಗೆ ಏನು ಬೇಕೋ ಅಷ್ಟು ಪಡ್ಡುಗಳನ್ನು ಮಾಡಿಕೊಂಡು ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ. ಇನ್ನು ಸಾಮಾನ್ಯವಾಗಿ ಹೆಣ್ಮಕ್ಳು ಮಂಗಳವಾರ, ಶುಕ್ರವಾರ, ಇನ್ನು ಮನೆ ದೇವರು ವಾರ ಏನು ಬರುತ್ತೆ ಆ ದಿನ ಕಂಪಲ್ಸರಿಯಾಗಿ ತಲೆಗೆ ಸ್ನಾನ ಮಾಡಿಕೊಂಡು ದೇವ್ರ ಹತ್ರ ಒಂದು ದೀಪವನ್ನು ಹಚ್ಚಬೇಕು. ಅದು ತುಂಬ ಒಳ್ಳೆಯದು. ಇದನ್ನು ರೂಢಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ಹಣೆಗೆ ಕುಂಕುಮವನ್ನು ಇಟ್ಕೊಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇನ್ನು ಶುಕ್ರವಾರ ಮಂಗಳವಾರಗಳಲ್ಲಿ ತಾಳಿಗಳನ್ನು ತೆಗೆದಿಡೋವಂಥದ್ದು, ಮಲಗುವಂಥ ಸಮಯದಲ್ಲಿ ತೆಗೆದಿಡುವಂಥದ್ದು, ಅಥವಾ ಸ್ನಾನಕ್ಕೆ ಹೋದಂಥ ಸಮಯದಲ್ಲಿ ಆ ದಿನಗಳಲ್ಲಿ ತೆಗ್ದಿಡೋದಕ್ಕಿಂತ ಹಾಗೆ ಇಟ್ಕೊಂಡು ಸ್ನಾನ ಮಾಡ್ಕೊಂಡು ಬನ್ನಿ, ತುಂಬ ಒಳ್ಳೆಯದು. ಏನು ಗೊತ್ತಾ, ಪದೇ ಪದೇ ಅದನ್ನು ತೆಗಿಯೋದು ಮತ್ತು ಹಾಕ್ಕೊಳ್ಳೋದು ಈ ರೀತಿ ಎಲ್ಲ ಮಾಡೋದು ಅಷ್ಟು ಒಳ್ಳೆಯದಲ್ಲ. ಒಮ್ಮೆ ನಾವು ಅದನ್ನು ಹಾಕ್ಕೊಂಡ್ಬಿಟ್ರೆ ಅದನ್ನು ಹಾಗೇ ಇಟ್ಕೊಂಡಿರಬೇಕು. ಈಗೇನಾಗುತ್ತೆ, ಸ್ವಲ್ಪ ಫ್ಯಾಷನ್ ಕಾಲ ಬಂದಿರೋದ್ರಿಂದ ಅದನ್ನು ತೆಗೆದಿಟ್ಟು ಬೇರೆದನ್ನು ಹಾಕೋತಾರೆ, ಅಥವಾ ಅದನ್ನು ತೆಗೆದಿಟ್ಬಿಟ್ಟು ಸ್ನಾನಕ್ಕೆ ಹೋಗುವಂಥದ್ದು. ಇಲ್ಲ ನನಗೆ ಕತ್ತು ಯಾಕೋ ಸ್ವಲ್ಪ ಕಡ್ತ ಆದಂಗೆ ಆಗ್ತಾಯಿದೆ, ಇರಿಟೇಷನ್ ಆಗ್ತಾಯಿದೆ, ಅದಕ್ಕೋಸ್ಕರ ನಾನು ತೆಗೆದಿಡ್ತೀನಿ ಸ್ವಲ್ಪ, ಇಲ್ಲ ಹಾಕೋದೇ ಇಲ್ಲ. ಕೆಲವೊಬ್ಬರಂತೂ ಏನೋ ಒಂದು ಪೂಜೆ ಫಂಕ್ಷನ್ ಇದೆ ಅನ್ನುವಂಥ ಸಮಯದಲ್ಲಿ ಹಾಕ್ತಾರೆ. ಅದೆಲ್ಲ ಮಾಡೋದಕ್ಕಿಂತ ಅದನ್ನು ಕಂಪಲ್ಸರಿಯಾಗಿ ಹಾಕ್ಕೊಂಡಿರೋದು, ಸುತ್ತ ಹಾಕ್ಕೊಳ್ಳುವಂಥದ್ದು, ಇದೆಲ್ಲ ಗಂಡನಿಗೆ ಶ್ರೇಯಸ್ಸು, ಆಯಸ್ಸು, ಆರೋಗ್ಯವನ್ನು ಹೆಚ್ಚು ಮಾಡುತ್ತೆ. ಹಾಗಾಗಿ ಇನ್ನು ಮಕ್ಕಳು ಬಾಕ್ಸು ಕೂಡ ಹಾಕಿದ್ದಾಯಿತು. ಜೊತೆಗೆ ಇನ್ನು ಉಳಿದಿರೋಂಥ ಹಿಟ್ಟೇನಿತ್ತು ನಮಗೆ ತಿಂಡಿಗೆ, ನನಗೆ ನಮ್ಮ ಮನೆಯವ್ರಿಗೆ ಏನು ತಿಂಡಿಗೆ ಬೇಕು ಅದನ್ನು ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾನಿಲ್ಲಿ ಇವತ್ತು ಕಳಸದ ಕಾಯಿನ ಚೇಂಜ್ ಮಾಡಿದೆ ನೋಡಿ, ಈ ರೀತಿಯಾಗಿ ಹೂವಾಗಿದೆ. ನಂಗೆ ಬೆಳಗ್ಗೆನೇ ತುಂಬ ಅಂದರೆ ತುಂಬ ಖುಷಿಯಾಯಿತು. ಬೆಳಗ್ಗೆನೇ ಎದ್ದ ತಕ್ಷಣವೇ ಚಟ್ನಿಗೆ ಬೇಕು ಅಂತೇಳಿ ಈ ಕಾಯಿನ ಒಡ್ಕೊಂಡೆ. ಅಂದರೆ ಕಳಸದಿಂದ ತೆಗೆದಿರೋಂಥ ಕಾಯಿ ಹೂವಾಗಿದೆ. ಇದು ಒಂಥರ ಶುಭ ಶಕುನ ಅಂಥೇಳಿ ನಾನು ಅಂದ್ಕೊಳ್ತೀನಿ. ನಿಮಗೆ ಏನು ಅನಿಸುತ್ತೆ ಕಂಪಲ್ಸರಿಯಾಗಿ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ಹೂವಾಗಿದೆ. ಬೆಳಗ್ಗೆನೇ ಇದನ್ನು ನೋಡಿದ ತಕ್ಷಣ ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ಅಂದರೆ ಕಳಸಕ್ಕೆ ಇಟ್ಟಿರೋವಂಥ ಕಾಯಿ ಈ ರೀತಿ ಹೂವಾಗುವಂಥದ್ದು ಅಥವಾ ಮೊಳಕೆ ಒಡೆಯುವಂಥದ್ದು ಮನೆಗೆ ತುಂಬಾ ಒಳ್ಳೆಯದು, ಶ್ರೇಯಸ್ಸು, ಒಂದೊಳ್ಳೆ ಶುಭ ಸಮಾಚಾರಗಳು ಅಥವಾ ಒಳ್ಳೆ ಕೆಲಸಗಳು ನೆರವೇರುತ್ತೆ ಅಂತೇಳಿ ನಮ್ಮ ಅಜ್ಜಿಯವರೆಲ್ಲ ಹೇಳ್ತಾ ಇದ್ದರು. ಹಾಗಾಗಿ ಬೆಳಗ್ಗೆನೇ ಏನೋ ಒಂಥರ ಇವತ್ತು ವಾರ ಬೇರೆ ಇತ್ತು, ಹಾಗಾಗಿ ಎಲ್ಲ ತೊಳೆದು ಪೂಜೆ ಮಾಡಿದ್ದೆ. ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅನ್ನಿಸ್ತು. ಅಯ್ಯೋ ಇನ್ನೊಂದು 2 ದಿನ ಬಿಟ್ಟಿದ್ರೆ ಮೊಳಕೆನಾದರೂ ಬರ್ತಾಯಿತ್ತು ಅಂತ ಅನ್ನಿಸ್ತು. ಆದರೂ ಕೂಡ ಅದಕ್ಕೂ ಒಂಥರ ಒಂದು ಒಳ್ಳೆಯ ಕಾಲ ಕೂಡಿ ಬರಬೇಕು ಅಲ್ವಾ, ಹಾಗಾಗಿ ಹೂವಾಗಿತ್ತು. ಅದನ್ನು ಒಡೆದಿರೋದಂತೂ ನನಗೆ ಖುಷಿ ಇದೆ, ಹೂವಾಗಿತ್ತಲ್ಲ ಒಂದು ಕಳಸಕ್ಕಿಟ್ಟಿರೋಂಥ ಕಾಯಿ ಅಂಥೇಳಿ ತುಂಬ ಖುಷಿ ಆಯಿತು. ಅಂದರೆ ಒಳ್ಳೆಯದಾಗುತ್ತೆ, ಮನೆಗೆ ಒಳ್ಳೆಯದಾಗುವಂಥ ಸಮಯದಲ್ಲಿ ಈ ರೀತಿಯೆಲ್ಲ ಶುಭ ಸೂಚನೆಗಳು ಸಿಗ್ತಾ ಇರುತ್ತೆ. ಹಾಗಾಗಿ ತುಂಬಾ ಒಳ್ಳೆಯದಾಯಿತು. ಇನ್ನು ನಾನಿಲ್ಲಿ ಸಾಂಬಾರು ಮಾಡಲಿಕ್ಕೆ ಏನು ಬೇಕೋ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾವು ಪ್ರತಿನಿತ್ಯ ಪೂಜೆಗಳನ್ನು ಮಾಡೋದು ಆಡಂಬರ ಆಗಬಾರ್ದು ಅಂಥೇಳಿ ಖಂಡಿತವಾಗ್ಲೂ ಹಿಂದಿನಿಂದನೂ ಹೇಳ್ಕೊಂಡು ಬಂದಿದ್ದಾರೆ. ಅಂದರೆ ಅದೊಂಥರ ತೋರಿಕೆಗೆ ನಾವು ಯಾವತ್ತಿಗೂ ಮಾಡಬಾರ್ದು. ನಮ್ಮ ಮನಸ್ಸಿಗೆ ಏನು ಸಮಾಧಾನ ಅನ್ಸುತ್ತೋ ಅದನ್ನು ಮಾಡಬೇಕು. ಯಾರೋ ಬರ್ತಾರೆ, ಯಾರೋ ನೋಡ್ತಾರೆ, ಅಥವಾ ಎಲ್ಲೋ ತೋರಿಸ್ಬೇಕು ನಾವು ಇನ್ನೊಬ್ಬರಿಗೆ ಅನ್ನೋವಂಥ ಕಾರಣಕ್ಕೆ ಪೂಜೆಗಳನ್ನು ಆಡಂಬರಕ್ಕೆ ಮಾಡಬಾರ್ದು. ಇನ್ನು ದೇವ್ರ ಮನೆಯಲ್ಲಿ ಏನು ಸಾಮಾನುಗಳಿದೆ ಅದನ್ನು ತೋರಿಕೆಗೂ ಕೂಡ ಇಡಬಾರ್ದು. ನಮ್ಮ ಪದ್ಧತಿ ಏನಿದೆ, ಸಂಪ್ರದಾಯ ಏನಿದೆ ಅದನ್ನು ಮಾತ್ರ ಇಟ್ಕೊಂಡು ನಾವು ಪೂಜೆಗಳನ್ನು ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಖಂಡಿತವಾಗ್ಲೂ ಇವತ್ತಿನ ಈ ಒಂದು ಸಿಂಪಲ್ ಬೆಳಗಿನ ರೊಟೀನ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಜೊತೆಗೆ ಒಂದೊಳ್ಳೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೀನಿ, ನನಗೆ ಗೊತ್ತಿರೋವಂಥದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ.
ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಖಂಡಿತವಾಗ್ಲೂ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೇ ವಿಡಿಯೋನ ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಈ ಒಂದು ಪುಟ್ಟ ಪ್ರಯತ್ನಕ್ಕೆ ಖಂಡಿತವಾಗ್ಲೂ ನಿಮ್ಮೆಲ್ಲರ ಸಪೋರ್ಟ್ ಇದ್ದೇ ಇರುತ್ತೆ. ಇನ್ನು ಮತ್ತೊಂದು ಹೊಸ ವ್ಲಾಗ್ನೊಂದಿಗೆ ನಾನು ಸಿಗ್ತೀನಿ. ಹೋಗಿ ಬರಲಾ? Thank you.